ಎಂಎಲ್ಎಗೆ ಇಡಿ ಶಾಕ್. ಇದು ಮಾಲೂರು ಎಂಎಲ್ಎ ಕೆವೈ ನಂಜೇಗೌಡರಿಗೆ ಶಾಕ್. ಬೆಳ್ಳಂ ಬೆಳಗ್ಗೆ ಇಡಿ ಅಧಿಕಾರಿಗಳು ಅವರ ಮನೆ ಮತ್ತು ಕಚೇರಿಯ ಮೇಲೆ ದಾಳಿ ಮಾಡಿದ್ದಾರೆ. ಕೋಲಾರ ಹಾಲು ಒಕ್ಕೂಟದ ಕಚೇರಿ ಅಧ್ಯಕ್ಷರ ಮನೆ ಮೇಲೆ ರೇಡ್ ಆಗಿದೆ. ಬೆಳಗಿನ ಜಾವ ಇಡಿ ಅಧಿಕಾರಿಗಳ ಟೀಮ್ ಒಂದು ದಾಳಿಯನ್ನ ಮಾಡಿರುವಂತದ್ದು. ಕೊಮ್ಮನಹಳ್ಳಿಯಲ್ಲಿ ಅವರ ಮನೆ ಇದೆ. ಮಾಲೂರಿನ ಕೊಮ್ಮನಹಳ್ಳಿಯಲ್ಲಿ ಅವರ ಮನೆ ಇದೆ. ಇಲ್ಲಿ ತಪಾಸಣೆ ನಡೀತಾ ಇದೆ. ಕೊಚ್ಚಿಮೂಲ ಕಚೇರಿಯಲ್ಲೂ ಸಹ ದಾಖಲೆಗಳನ್ನ ಪರಿಶೀಲನೆ ನಡೆಸಲಾಗ್ತಾ ಇದೆ. ಹುತ್ತೂರು ಹೋಬಳಿಯಲ್ಲಿ ಇರ್ತಕ್ಕಂಥ ಕೊಚ್ಚಿಮೂಲ ಕಚೇರಿಯಲ್ಲೂ ಸಹ ಇದೀಗ ಇಡಿ ಅಧಿಕಾರಿಗಳು ತಪಾಸಣೆ ಮಾಡ್ತಾ ಇದ್ದಾರೆ. ಕೊಚ್ಚಿಮೂಲ್ನಲ್ಲಿ ಎಪ್ಪತ್ತೈದು ಸಿಬ್ಬಂದಿಯ ನೇಮಕಾತಿಯಾಗಿತ್ತು. ಈ ನೇಮಕಾತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಲಂಚದ ಆರೋಪ ಕೇಳಿ ಬಂದಿತ್ತು. ನಾಲ್ಕು ಕಾರು ಇತರೆ ವಾಹನಗಳಲ್ಲಿ ಇಡಿ ಅಧಿಕಾರಿಗಳು ಬಂದಿದ್ರು. ಕೆವೈ ನಂಜೇಗೌಡರು ಬೆಳಗ್ಗೆ ಎದ್ದೇಳೋದಕ್ಕೂ ಮುಂಚಿತವಾಗಿ ಇಡಿ ಅಧಿಕಾರಿಗಳು ಅವರ ಮನೆ ಬಾಗಿಲಿನ ಕದವನ್ನ ತಟ್ಟಿದ್ರು. ಪೊಲೀಸ್ ಭದ್ರತೆಯಲ್ಲಿ ಕೊಚ್ಚಿಮುಲ್ ಕಚೇರಿಯಲ್ಲಿ ತಪಾಸಣೆ ನಡೀತಾ ಇದೆ. ಮತ್ತೊಂದು ಕಡೆ ಮಾಲೂರು ಎಂಎಲ್ಎ, ಮಾಲೂರು ಶಾಸಕ ಕೆವೈ ನಂಜೇಗೌಡರ ಮನೆಯಲ್ಲಿ ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಹಲವು ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡಿದೆ ಇಡಿ ಟೀಮ್ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಶಾಸಕರ ಮೇಲೆ ಅಕ್ರಮ ಜಲ್ಲಿ ಕ್ರಷರ್ ಸೇರಿದಂತೆ ಹಲವು ಆರೋಪಗಳಿದೆ. ಇಡಿ ದಾಳಿ ಏನಾಗಿದೆ, ಈ ಇಡಿ ದಾಳಿಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ ಕಾರಣ ಏನು ಅನ್ನೋದು ಇನ್ನೂ ಗೊತ್ತಾಗಬೇಕಾಗಿದೆ. ಆದ್ರೆ ಅವರ ಮೇಲೆ ಸಾಕಷ್ಟು ಆರೋಪಗಳಿದೆ. ಇವರು ನೋಡಿ ಕೆ ವೈ ನಂಜೇಗೌಡರು, ಇವರೇ ಕೆ ವೈ ನಂಜೇಗೌಡರು, ಮಾಲೂರು M L A, Malur ಶಾಸಕರು ಇವರೇ. ಇವ್ರ ಮನೆ ಮತ್ತು ಕಚೇರಿ ಮೇಲೆ ನಡೆದಿರ್ತಕ್ಕಂಥ ದಾಳಿ ಇದು. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ರೇಡ್ ಆಗಿದೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸೊ ನೋಡಿ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ, ಸೊ ಇದ್ರ ಮೇಲೂ ಸಹ ಈಗ ಇಡಿ ಅಧಿಕಾರಿಗಳು ದಾಳಿ ಮಾಡಿ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಬಿಗಿ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ ಮತ್ತು ಒಳಗಡೆ ಇಡಿ ಅಧಿಕಾರಿಗಳಿದ್ದಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳಿದ್ದಾರೆ. ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಮತ್ತು ಶಾಸಕರ ಮೇಲೆ ಈ ಹಿಂದೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿತ್ತು. ಅಕ್ರಮ ಜಲ್ಲಿ ಕ್ರಷರ್ ಅನ್ನ ಇವರು ನಡೆಸ್ತಾ ಇದ್ರು ಅನ್ನುವ ಆರೋಪ ಕೇಳಿ ಬಂದಿತ್ತು ಮತ್ತು ಕೊಡುಕೊಳ್ಳುವಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಣದ ಅವ್ಯವಹಾರ ನಡೆದಿದೆ ಅನ್ನುವ ವಿಚಾರ ಕೇಳಿ ಬಂದಿತ್ತು. ಅಷ್ಟೇ ಅಲ್ಲ, ನೇಮಕಾತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಲಂಚದ ವಾಸನೆಯೂ ಸಹ ಮೂಗಿಗೆ ಬಡ್ದಿತ್ತು. ಕೊಚ್ಚಿಮುಲ್ ನೇಮಕಾತಿ, ಎಪ್ಪತ್ತೈದು ಸಿಬ್ಬಂದಿಗಳ ನೇಮಕಾತಿಯಲ್ಲಿ ಅಕ್ರಮ ನಡೆದಿತ್ತು, ಅದರಲ್ಲಿ ಲಂಚವನ್ನ ಸ್ವೀಕಾರ ಮಾಡಿದ್ದಾರೆ ಅನ್ನುವ ಆರೋಪವೂ ಸಹ ಮಾನ್ಯ ಶಾಸಕರ ಮೇಲೆ ಕೇಳಿ ಬಂದಿದೆ. ಸೊ ಹೀಗಾಗಿ ಕೆವೈ ನಂಜೇಗೌಡರ ಮೇಲೆ ಇದೀಗ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿ ಅವರ ಮನೆ ಮತ್ತು ಕಚೇರಿಯಲ್ಲಿ ದಾಖಲಾತಿಗಳನ್ನ ತಡಕಾಡ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಶಾಸಕರಿಗೆ ಒಂದ್ ರೀತಿಯಾಗಿ ಇದು ಬಹಳ ಸಂಕಷ್ಟದ ಸಂದರ್ಭ. ಬೆಳಗ್ಗೆ ಅವರು ಎದ್ದೇಳೋದಕ್ಕೂ ಮುಂಚಿತವಾಗಿಯೇ, ಕಣ್ಣು ಬಿಡೋದಕ್ಕೂ ಮುಂಚಿತವಾಗಿಯೇ ಇಡಿ ಅಧಿಕಾರಿಗಳು ಈಗೋ ನಾವು ಬಂದಿದ್ದೀವಿ ನೋಡಿ ಅಂತ ಶಾಕ್ ಅನ್ನ ಕೊಟ್ಟಿದ್ದಾರೆ ಇವತ್ತು.
ಕಾಂಗ್ರೆಸ್ ಶಾಸಕರು ಇವರು ಮತ್ತು ಮಾಲೂರಿನ ಕಾಂಗ್ರೆಸ್ ಶಾಸಕರು. ಕೋಲಾರ ಜಿಲ್ಲೆಯ ಮಾಲೂರು ವ್ಯಾಪ್ತಿಗೆ ಬರುತ್ತೆ. ಬೆಂಗಳೂರಿಂದ ತುಂಬಾ ದೂರ ಏನಿಲ್ಲ, ಪಕ್ಕದಲ್ಲೇ ಮಾಲೂರು ಇರೋದು. ಸೊ ಈಗ ಇಡಿ ಅಧಿಕಾರಿಗಳು ಸಾಕಷ್ಟು ಮಾಹಿತಿಯನ್ನ ಇದೀಗ ಕಲೆ ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಅವ್ರಿಗೆ ಸಂಬಂಧಪಟ್ಟಂತ ಬೇರೆ ಬೇರೆ ಬಿಸ್ನೆಸಸ್ ಏನಿದೆ ಮತ್ತು ಚಿಕ್ಕಬ ಹಾಲು ಒಕ್ಕೂಟ ಏನಿದೆ, ಮಾಲೂರಿನ ಹಾಲು ಒಕ್ಕೂಟ ಏನಿದೆ, ಕೋಲಾರ ಹಾಲು ಒಕ್ಕೂಟ, I mean Kolar ಹಾಲು ಒಕ್ಕೂಟ, ಸೊ ಇದರಲ್ಲೂ ಸಹ ಅವ್ಯವಹಾರ ನಡೆದಿದೆ ಅನ್ನುವಂಥ ವಿಚಾರ ಏನ್ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಇಲ್ಲೂ ಸಹ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಒಂದು ಕಾರ್ಯವನ್ನ ಮಾಡ್ಲಾಗ್ತಾ ಇದೆ. ಹಾಗೆ ನಂಜೇಗೌಡರಿಗೆ ಸಂಬಂಧಪಟ್ಟಂತಹ ಸ್ನೇಹಿತರು, ಸಂಬಂಧಿಗಳು, ಬೇರೆ ಬೇರೆ ಯಾರೆಲ್ಲ ಅವರ ಜೊತೆಗೆ ನಿಕಟಪೂರ್ವಕವಾಗಿ ಯಾರೆಲ್ಲ ಇದ್ದಾರೆ ಅವರ ಎಲ್ಲ ಎಲ್ಲ ಮನೆಗಳ ಮೇಲೂ ಸಹ ದಾಳಿ ಮಾಡಬಹುದಾದಂತ ಸಾಧ್ಯತೆ ಇದೆ. ಅದರ ಮೇಲ್ನೋಟಕ್ಕೆ ಬರ್ತಾ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಈಗ ನಂಜೇಗೌಡರಿಗೆ ಸಂಬಂಧಪಟ್ಟಂತ ಮನೆ ಮತ್ತು ಕಚೇರಿಯ ಮೇಲೆ ದಾಳಿಯಾಗಿದೆ. ಹಾಗೆ ಕೋಲಾರ ಹಾಲು ಒಕ್ಕೂಟದ ಕಚೇರಿ ಮತ್ತು ಅಧ್ಯಕ್ಷರ ಮನೆ ಮೇಲೂ ಸಹ ದಾಳಿಯಾಗಿದೆ. ಇದರ ಮೇನ್ ಕಾರಣ ಈಗ ಮೇಲ್ನೋಟಕ್ಕೆ ಬರ್ತಾ ಇರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ಕೊಚ್ಚಿಮುಲ್ನಲ್ಲಿ ಎಪ್ಪತ್ತೈದು ಸಿಬ್ಬಂದಿಗಳ ನೇಮಕಾತಿಯಲ್ಲಿ ಅಕ್ರಮ ನಡೆದಿತ್ತು ಮತ್ತು ಅದಕ್ಕೆ ಲಂಚ ಸ್ವೀಕಾರ ಮಾಡಿದ್ದಾರೆ ಶಾಸಕರು ಅನ್ನುವ ಆರೋಪ, ಗಂಭೀರ ಆರೋಪ ಇವ್ರ ಮೇಲೆ ಇದೆ. ಇದಲ್ಲದೆ ಅಕ್ರಮ ಕ್ರಷರ್, ಜಲ್ಲಿ ಕ್ರಷರ್ ಅನ್ನ ಇವರು ನಿರ್ವಹಿಸ್ತಾ ಇದ್ರು, ನಡೆಸ್ತಾ ಇದ್ರು ಅನ್ನುವ ಆರೋಪವೂ ಸಹ ಇವ್ರ ಮೇಲೆ ಕೇಳಿ ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ಈಗ ಇಡಿ ಅಧಿಕಾರಿಗಳು ಇವರ ಕಚೇರಿ ಮತ್ತು ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಜಸ್ಟ್ ಇಮ್ಯಾಜಿನ್.